ಅಂತೂ ಇಂತೂ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರ ಮದುವೆ ಯಾವಾಗ, ಏನು ಎನ್ನುವುದಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಈಗ ಅವರು ಖ್ಯಾತ ಉದ್ಯಮಿ ರೋಷನ್ ಅವರೊಂದಿಗೆ ಸಪ್ತಪದಿ ತುಳಿದಿದ್ದಾರೆ. ಬೆಂಗಳೂರಿನ ಸ್ಟುಡಿಯೋವೊಂದರಲ್ಲಿ ಅನುಶ್ರೀ ಮತ್ತು ರೋಷನ್ ಅವರ ವಿವಾಹ ಅದ್ಧೂರಿಯಾಗಿ ನಡೆದಿದೆ. ಈ ವಿವಾಹಕ್ಕೆ ನಟ ನಟಿಯರು, ಸೆಲೆಬ್ರಿಟಿಗಳು ಸೇರಿದಂತೆ ಸಾವಿರಾರು ಮಂದಿ ಸಾಕ್ಷಿಯಾಗಿದ್ದಾರೆ. ಆದರೆ ಮದುವೆಯ ನಂತರ ಈಗ ಒಂದು ಸುದ್ದಿಯನ್ನು ಅನುಶ್ರೀ ಅವರು ನೀಡಿದ್ದಾರೆ. ತಮ್ಮ ವಿವಾಹದ ಬಗ್ಗೆ ಗೌಪ್ಯತೆಯನ್ನು ಕಾಪಾಡಿಕೊಂಡಿದ್ದ ಅನುಶ್ರೀ ಅವರು ಈಗ ನಾವು ಒಂದಾಗಲು ಅಪ್ಪು ಸರ್ ಕಾರಣ ಎಂದು ತಿಳಿಸಿದ್ದಾರೆ. ಅಂದಹಾಗೆ ಅವರು ತಮ್ಮ ವಿವಾಹದ ದಿನಾಂಕ, ಯಾರನ್ನು ಮದುವೆಯಾಗುತ್ತೇನೆ ಎನ್ನುವುದನ್ನು ತಿಳಿಸದೇ ಇದ್ದು, ಆದರೆ ಈಗ ತಾವು ಒಂದಾಗಲು ಯಾರು ಕಾರಣ ಎನ್ನುವುದನ್ನು ಬಿಚ್ಚಿಟ್ಟಿದ್ದಾರೆ. ಅವರು ತಮ್ಮ ವಿವಾಹದ ದಿನಾಂಕವನ್ನು ಸಹ ರಟ್ಟು ಮಾಡಿರಲಿಲ್ಲ. ಆ ನಂತರ ಆದ ಬೆಳವಣಿಗೆಯ ಬಗ್ಗೆಯೂ ಅವರು ತಿಳಿಸಿರಲಿಲ್ಲ.
ಪುನೀತ ಪರ್ವ.
ಅನಂತ ಕಾರ್ಯಕ್ರಮದಲ್ಲಿ ರೋಷನ್ ಅವರ ಪರಿಚಯವಾಯಿತು, ನಂತರ ಸ್ನೇಹವಾಯಿತು. ಆ ಸ್ನೇಹ ಈಗ ಮದುವೆಯಲ್ಲಿ ಕೊನೆಯಾಗಿದೆ. ಇದಕ್ಕೆ ಅಪ್ಪು ಸರ್ ಕಾರಣ ಎಂದು ಅನುಶ್ರೀ ಅವರು ತಿಳಿಸಿದ್ದಾರೆ. ಅಪ್ಪು ಸರ್ ಅವರೇ ನಮ್ಮನ್ನು ಒಂದುಗೂಡಿಸಿದ್ದಾರೆ. ನಮ್ಮ ಮದುವೆಯ ಮಂಟಪದ ಮುಂದೆ ಅಪ್ಪು ಸರ್ ಅವರ ಫೋಟೋವನ್ನು ಇಟ್ಟಿದ್ದೇವೆ. ನಾವು ಅಪ್ಪು ಸರ್ ಅವರ ಮುಂದೆಯೇ ಮದುವೆಯಾಗಿದ್ದೇವೆ ಎನ್ನುವ ಭಾವನೆ ನಮ್ಮಲ್ಲಿದೆ. ಅವರ ಇರುವಿಕೆಯಲ್ಲೇ ನಮ್ಮ ಮದುವೆ ನಡೆದಿದೆ ಎನ್ನುವ ಭಾವನೆಯೂ ನಮ್ಮದು ಎಂದು ಅವರು ತಿಳಿಸಿದ್ದಾರೆ. ಒಟ್ಟಾರೆ ಹಲವಾರು ತಿಂಗಳುಗಳಿಂದ ಇದ್ದ ಕುತೂಹಲಕ್ಕೆ ಈಗ ತೆರೆ ಬಿದ್ದಿದೆ. ಅಂತೂ ಇಂತೂ ಅಪ್ಪು ಸರ್ ಅವರೇ ನಮ್ಮನ್ನು ಒಂದುಗೂಡಿಸಿದ್ದಾರೆ ಎನ್ನುವುದನ್ನು ಈಗ ಅನುಶ್ರೀ ಅವರು ಬಾಯಿ ಬಿಟ್ಟಿದ್ದಾರೆ. ಒಟ್ಟ ಒಟ್ಟಾರೆ ಕನ್ನಡದ ಈ ಈ ಖ್ಯಾತ ನಿರೂಪಕಿ ದಾಂಪತ್ಯ ಜೀವನದಲ್ಲೂ ಕೂಡ ಉತ್ತಮವಾಗಿರಲಿ ಎನ್ನುವುದು ಲಕ್ಷಾಂತರ ಮಂದಿ ಅಭಿಮಾನಿಗಳ ಆಶಯವಾಗಿದೆ.
ಜತೆಗೆ ಅವರು ತಮ್ಮ ನಿರೂಪಣೆಯನ್ನು ಕೂಡ ಮುಂದುವರಿಸಲಿ ಎನ್ನುವುದು ಕನ್ನಡದ ಅಭಿಮಾನಿಗಳ ಆಶಯವಾಗಿದೆ. ಆದರೆ ಅನುಶ್ರೀಯವರು ದಾಂಪತ್ಯ ಜೀವನದಲ್ಲೇ ಕ ಹೋಗುತ್ತಾರೋ, ಕಾಲ ಕಳೆಯುತ್ತಾರೋ ಅಥವಾ ನಿರೂಪಣೆಯನ್ನು ಮುಂದುವರಿಸುತ್ತಾರೋ ಎನ್ನುವುದನ್ನು ಕಾಲವೇ ನಿರ್ಧರಿಸಬೇಕಿದೆ.